ಧಾರವಾಡ ಅವಳಿ ನಗರದಲ್ಲಿ ಯುಗಾದಿ ಹಬ್ಬ ಮತ್ತು ಈ ದಿನದ ಪವಿತ್ರ ರಂಜಾನ್ ಇಂದು ಅತ್ಯಂತ ಶಾಂತಿ ಪೂರ್ವಕವಾಗಿ ಮುಗ್ದಿದೆ ಮತ್ತೆ ಹುಬ್ಬಳ್ಳಿ ನೆಲದಿಂದ ಯಾವಾಗಲೂ ಒಂದು ಶಾಂತಿ ಸೌಹಾರ್ದತೆ ಮತ್ತು ಪ್ರಾಥಮ ಸಂದೇಶವನ್ನ ಹಿಂದಿನ ಜನ ಸದಾ ಕೊಡ್ತಾ ಬಂದಿದ್ದಾರೆ ಇಲ್ಲಿ ಪೂಜ್ಯರ ಮತ್ತು ಎಲ್ಲ ಜಾತಿ ಧರ್ಮದ ಮುಖಂಡರ ಒಂದು ಆಶೀರ್ವಾದದೊಂದಿಗೆ ಸಹಕಾರದೊಂದಿಗೆ ಅತ್ಯಂತ ಶಾಂತಿಯುತವಾದ ಹಬ್ಬಗಳ ಆಚರಣೆ ನಡೀತಾ ಇದೆ ಪೊಲೀಸ್ ಇಲಾಖೆಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದಂತಹ ಪ್ರತಿಯೊಬ್ಬರೂ ಈ ಸಂದರ್ಭದಲ್ಲಿ ಐವತ್ತು ವರ್ಷಗಳಿಂದ ಈ ಪರಂಪರೆ ನಡ್ಕಂಡು ಬಂದಿದೆ ಹಿಂದೂ ಮತ್ತು ಮುಸ್ಲಿಂ ನಾವೆಲ್ಲರೂ ಕೂಡ ಒಂದು ಎನ್ನುವ ಸಂದೇಶವನ್ನು ಇಡೀ ದೇಶಕ್ಕೆ ತುಂಬಾ ಒಂದು ರಚನಾತ್ಮಕವಾಗಿ ಮೆಸೇಜ್ ನೋಡ್ತಕ್ಕಂಥ ಒಂದು ಕಾರ್ಯವನ್ನು ಈ ಮಠ ಮಾಡ್ತಾ ಬಂದಿದೆ ಆದ್ದರಿಂದ ಮುಂದಾದರೂ ಕೂಡ ನಾವು ಈ ಶ್ರೇಷ್ಠವಾದ ಭ್ರಾತೃತ್ವ ಭಾವನೆಯನ್ನ ಉಳಿಸ್ಕೊಂಡು ಹೋಗೋದ್ರ ಜೊತೆಗೆ ಶಾಂತಿ ಸೌಹಾರ್ದತೆ ಇಡೀ ನಮ್ಮ ಹುಬ್ಬಳ್ಳಿ ಧಾರವಾಡ ಅಷ್ಟೇ ಅಲ್ಲ ಇಡೀ ನಮ್ಮ ನಾಡಿನಲ್ಲೇ ನೆಲೆಸುವಂತೆ ಮಾಡೋದು ನಮ್ಮ ಕರ್ತವ್ಯವಾಗಿದೆ ಆದ್ದರಿಂದ ಮಠ ಯಾವ ಕೆಲಸವನ್ನು ಮದ್ಯದ ಮಾಡ್ತಾ ಬಂದಿದೆ ಅದರ ಜೊತೆಗೆ ಇಸ್ಲಾಂ ಎಲ್ಲ ಬಂಧುಗಳು ತುಂಬ ಚೆನ್ನಾಗಿ ಮಠದೊಡನೆ ಬಾಂಧವ್ಯವನ್ನು ಹೊಂದಿದ್ದಾರೆ ಇಂಥ ಒಂದು ಸಂದೇಶ ಎಲ್ಲ ಕಡೆಯಿಂದಲೂ ಬರಬೇಕು ಅಂತ ನಮ್ಮ ಅಪೇಕ್ಷೆಯಾಗಿದೆ ನನ್ನ ವತಿಯಿಂದ ಮತ್ತು ಮುಸ್ಲಿಂ ಬಾ ಎಲ್ಲರಿಗೂ ರಂಜಾನ್ ಹಬ್ಬದ ಶುಭಾಶಯ ಕೋರುತ್ತೇನೆ ಇವತ್ತು ನಾವು ಒಂದು ಪವಿತ್ರ ಸ್ಥಾನ ಮೂಸರಮಠ ಸ್ವಾಮೀಜಿ ಇದ್ದೀವಿ ನಂಗೆ ಇವತ್ತು ಈ ನೆನಪಂತು ಎಂಬತ್ನಾಲ್ಕರಿಂದ ಇನ್ನಿವರೆಗೂ ನಾವು ಇಲ್ಲಿ ಬರ್ತಾ ಇದ್ದೀವಿ ಎಂಬತ್ನಾಲ್ಕು ನಮ್ಮ ಗುರುಗಳಿ ಗುರುಗಳು ಮತ್ತು ನಮ್ಮ ಅಂಜುಮೆ ಸಂಸ್ಥೆ ಎಲ್ಲರೂ ಕೂಡಿ ಇಲ್ಲಿಂದ ಮತ್ತು ಸೇತ ತರ್ಗ ನಾವು ಪಾದಯಾತ್ರೆ ಮಾಡಿ ಇಲ್ಲಿ ಶಾಂತಿ ಸೌಹಾರ್ದ ಮಾಡಲಿಕ್ಕೆ ನಾವು ಪಾದಯಾತ್ರೆ ಮಾಡ್ತಿದ್ವಿ ಮತ್ತ ಮತ್ತೊಮ್ಮೆ ದರ್ಗಾದಿಯಿಂದ ಇಲ್ಲಿ ಮೂಟೆಗೆ ಮಾಡ್ತೀರಿ ಇದು ಒಂದು ಸಂಕೇತ ಇದೆ ಇದು ಒಂದು ಮೂರು ಸಹ ಸ್ವಾಮಿ ಪೀಠ ಏನಿದೆ ಒಂದು ಸಂಖ್ಯೆ ಫೀಸ್ ಒಂದು ಸಂಕೇತ ಕೊಡುತ್ತೆ ನಾವು ಎಲ್ಲಾರು ಬಾಳ್ಬೇಕು ನಾವು ಭಾರತೀಯರು ಮನಸ್ಸಲ್ಲಿ ಇಟ್ಕೋಬೇಕು ಪೊಲಿಟಿಕಲ್ ಡಿಫ್ರೆಂಟ್ ಬಟ್ ನಾವು ನಾವು ಭಾರತೀಯರು ವಿ ಆರ್ ಟ್ಯಾಕ್ಸ್ ಪೇಯರ್ಸ್ ವಿರ್ ಆಲ್ ಈಕ್ವಲ್ ಭವಾನ ಯಾರಿಗೂ ಬೇರೆ ಮಾಡಿಲ್ಲ ಸೂರ್ಯ ಒಂದ ಚಂದ್ರ ಒಮ್ಮೆ ನೀರು ಒಂದ ರಕ್ತ ಒಂದ ಕೆಂಪು ಗುಡ್ಕಿದ್ವಿ ಬೇರೆ ಸಮಸ್ಯೆ ಇಲ್ಲ ನಾವು ಎಲ್ಲಾರು ಕೂಡಿ ಬಾಳೋಣ ಈ ಭಾರತ ಭಾರತ ದೇಶಕ್ಕೆ ಸೌಹಾರ್ತೆ ಸೌಹಾರ್ದ ಭಾವಿಸ್ತಿ ಪ್ರಾರ್ಥನೆ ಮಾಡ್ತೀರ ಜೈ ಹಿಂದ್ ಜೈ ಕರ್ನಾಟಕ ಇಂದು ರಂಜಾನ್ ಪವಿತ್ರ ಪವಿತ್ರವಾದಂತ ಹಬ್ಬ ಈದ್ ಉಲ್ ಫತೀರ್ ದೇಶಾದ್ಯಂತ ವಿಶ್ವಾದ್ಯಂತ ಎಲ್ಲಾ ಜನರು ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ ಎಲ್ಲಾ ಧರ್ಮದ ಜನರು ನಾವೆಲ್ಲರೂ ಒಂದು ನಾವೆಲ್ಲರೂ ಅಂತಂಬ್ರ ಅಂತ ಹೇಳಿ ವಿಶ್ವಾದ್ಯಾದ್ಯಂತ ಈ ಹಬ್ಬವನ್ನ ಬಹಳ ಭಕ್ತಿ ಶ್ರದ್ಧೆಯಿಂದ ಪ್ರೀತಿಯಿಂದ ಸಾಮರಸ್ಯದಿಂದ ಕರುಣೆಯಿಂದ ಆಚರಣೆ ಮಾಡುವಂತ ಹಬ್ಬ ಸುಮಾರು ಒಂದು ತಿಂಗಳು ಮುಸಲ್ಮಾನ್ ಬಾಂಧವರು ಉಪವಾಸದ ವೃತ್ತದ ಜೊತೆಗೆ ಆ ಕಠಿಣ ಪರಿಶ್ರಮದೊಂದಿಗೆ ನಾವೆಲ್ಲಾರು ಸಹಬಾಳ್ವಿಂದ ಬಾಳೋಣ ಅಂತ ಹೇಳಿ ಆ ಅಲ್ಲಾವಿನ ಅಶುವದೊಂದಿಗೆ ಈ ಹಬ್ಬವನ್ನು ಆಚರಣೆ ಮಾಡ್ತೇವೆ ಕೊನೆ ದಿನಂದು ನಮ್ಮ ಇದ್ಗಾ ಮೈದಾನದಲ್ಲಿ ಪವಿತ್ರ ನಮಾಜ್ ನಂತರ ಮುಸಲ್ಮಾನ್ ಬಾಂಧವರು ಅಂಜುಮನ್ ಇಸ್ಲಾಂ ಅಧ್ಯಕ್ಷರು ಎಲ್ಲ ಪದಾಧಿಕಾರಿಗಳು ಹಾಗೂ ಸಮಾಜದ ಎಲ್ಲರೂ ಗಣ್ಯರು ಸೇರಿ ಮುಸಲ್ಮಾನ್ ಬಾಂಧವರು ಪವಿತ್ರವಾದಂಥ ಜಾಗೃತ ಉತ್ತರ ಕರ್ನಾಟಕದ ಮಠ ಶ್ರೀ ಮೂರು ಸಾವಿರ ಮಠಕ್ಕೆ ಬಂದು ಪೂಜ್ಯರಿಂದ ಆಶೀರ್ವಾದ ಮಾಡಿ ಪೂಜ್ಯರಿಗೆ ಗೌರವ ಸಲ್ಲಿಸಿ ಅವ್ರ ಕಡೆಯಿಂದ ಪ್ರಸಾದವನ್ನು ಸ್ವೀಕಾರ ಮಾಡಿ ನಾವೆಲ್ಲರೂ ಪ್ರೀತಿಯಿಂದ ವಿಶ್ವಾಸದಿಂದ ಹಿಂದೂ ಮುಸ್ಲಿಂ ಬಾಂಧವರು ಈ ಹಬ್ಬವನ್ನು ಆಚರಣೆ ಮಾಡುವಂಥ ಒಂದು ಪರಂಪರೆ ಒಂದು ದೊಡ್ಡ ಪರಂಪರೆ ದೇಶಾದ್ಯಂತ ನಾವೆಲ್ಲರೂ ಒಂದು ನಾವೆಲ್ಲರೂ ಕೂಡಿ ಮುಂದು ಅಂಥೇಳಿ ಈ ಮೂರು ಸಲ ಮಠ ಈ ಒಂದು ಒಳ್ಳೆ ಪರಂಪರೆಗೆ ನಾಂದೇ ಹಾಡಿದೆ ಈ ಸಂದರ್ಭದಲ್ಲಿ ಎಲ್ಲ ಯುವಕ ಮಿತ್ರರು ಎಲ್ಲ ಸಮಾಜದ ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ ಬೇರೆ ಬೇರೆ ಸಮಾಜ ಬಾಂಧವರು ಇಲ್ಲಿ ಸೇರಿ ಮುಸಲ್ವಾನ್ ಬಾಂಧವರಿಗೆ ಗೌರವವನ್ನು ಸಲ್ಲಿಸಿ ನೀವು ನಮ್ಮವರು ನಾವು ನಿಮ್ಮವರು ನಾವೆಲ್ಲರೂ ಒಂದಾಗಿ ಯಾವುದೇ ಆ ಕೆಟ್ಟ ರಾಜಕೀಯ ಕೆಟ್ಟ ಮುಖಂಡರ ಮಾತು ಕೇಳಾರ್ದೇ ನಾವೆಲ್ಲರೂ ಒಂದಾಗಿರೋನ ಯಾರು ಯಾರು ದೇಶದಲ್ಲಿ ಅಶಾಂತಿಯನ್ನು ಹರಿಸ್ಬೇಕಂತೇಳಿ ಪ್ರಯತ್ನ ಮಾಡ್ತಾರಲ್ಲ ಅವ್ರಿಗೊಂದು ತಕ್ಕ ಉತ್ತರ ಇದು ಅದಕ್ಕಾಗಿ ನಾವೆಲ್ಲರೂ ಕೂಡಿ ಬರೋಣ ಈ ದೇಶ ನಮ್ಮದು ಈ ಭಾರತ್ ಮಾತೆ ನಮ್ಮದು ನಾವೆಲ್ಲರೂ ಕೂಡಿ ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ ಹಂಸ ಬೈ ಬಾಯಿ ಬಾಯಿ ಅಂತ ಎಲ್ಲರೂ ಕೂಡಿ ಬಾಳುವಂಥ ಒಂದು ಒಳ್ಳೆಯ ಸಂದೇಶ ಈ ಸಂದರ್ಭದಲ್ಲಿ ಬಂದಂಥ ಎಲ್ಲರಿಗೂ ಪಾರ್ಸಲ್ ಜೈನ್ ಇರ್ಬೋದು ಅರ್ಜುನ್ ಪಾಟೀಲ್ ಇರ್ಬೋದು ಬಸವರಾಜ್ ಬೆಣಕಲ್ ಇರ್ಬೋದು ನಮ್ಮ ಪ್ರೇಮನಾಥ್ ಚಿಕ್ಕ ತುಂಬ ಇರ್ಬೋದು ಎಲ್ಲರೂ ಯುವಕ ಮಿತ್ರರು ಹಿರಿಯರು ಸಿರ್ ಸಾಹೇಬರು ಅವರು ಆಮೇಲೆ ಆಮೇಲೆ ಪೊಲೀಸ್ ಇಲಾಖೆಯ ಕಮಿಷನರ್ ಅವರು ಇಲಾಖೆಯ ಅಧಿಕಾರಿಗಳು ಎಲ್ಲರೂ ಸಹಕಾರ ಕೊಟ್ಟಾರ ಅವರೆಲ್ಲರಿಗೂ ಮೂರು ಸಾವಿರ ಹಾಗೂ ಪೂಜ್ಯರ ವತಿಯಿಂದ ಧನ್ಯವಾದ ಹೇಳುತ್ತಾ ಮತ್ತೊಮ್ಮೆ ನಮ್ಮೆಲ್ಲ ಮಾಧ್ಯಮದ ಮಿತ್ರರು ವರ್ಷ ತಾವು ಆ ನಮಾಜಕ್ಕೆ ಅದಾದ್ಮೇಲೆ ಮೂರ್ಸಾ ಮಟ್ಟಕ್ಕೆ ಬಂದು ಇದೇನು ಬಾಯಿಚಾರ ಐತಲ್ಲ ಬಾ ಚೆನ್ನಾಗಿ ಕವರ್ ಮಾಡಿ ಇಡೀ ಸಮಾಜಕ್ಕೆ ಬಿತ್ತರಿಸುವಂತ ಕೆಲಸ ಮಾಡತ್ತರಿ ಅದಕ್ಕೆ ನಿಮಗೂ ಮತ್ತೊಮ್ಮೆ ಶುಭಾಶಯಗಳು ಹಾಗೂ ಧನ್ಯವಾದಗಳು